ಅಲ್ಲಿ ಕಳ್ಳತನ ಆಯಿತು, ಇಲ್ಲಿ ರಾಬ್ರಿ ಆಯಿತು, ಇಲ್ಲಿ ಅತ್ಯಾಚಾರ ಆಯಿತು, ಇಲ್ಲಿ ಗುಂಡಿ ಬೀಳ್ತು, ಇಲ್ಲಿ ಬಸ್ ಆಕ್ಸಿಡೆಂಟ್ ಆಯಿತು. ಇಂಥದೇ ಹೊರತು ಒಂದು ಪ್ರಗತಿ, ಒಂದು ಬೆಳವಣಿಗೆ, ಒಂದು ಹಿತಚಿಂತನೆ ಸಾಧ್ಯ ಆಗಿದೆಯಾ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು karnataka ರಾಜ್ಯದಲ್ಲಿ ಅನೇಕ ವಿದ್ಯಮಾನಗಳು ನಡೀತಾ ಇದ್ದಾವೆ. ಒಂದು ಕಡೆ ರೈತರ ಹೋರಾಟ, ಕಬ್ಬು ಬೆಳೆಗಾರರು ತಮ್ಮ ಒಂದು ಬೆಲೆಯನ್ನು, ಹೆಚ್ಚುವರಿ ಬೆಲೆಯನ್ನು, ಆ ಬೆಲೆಯ ಬೆಲೆಯನ್ನು ಕೇಳ್ತಾ ಇದ್ದಾರೆ. ಮೂರು ಸಾವಿರ ರೂಪಾಯಿ ನಮ್ಗೆ ಸಾಕಾಗಲ್ಲ, ಕನಿಷ್ಠ ಅದಕ್ಕೊಂದು ಬೆಲೆ ನಿಗದಿಯನ್ನು ಮಾಡಿ ಮೂರುವರೆ ಸಾವಿರ ರೂಪಾಯಿಯನ್ನಾದರೂ ಕನಿಷ್ಠ ಮಾಡಿ ಅಂತೇಳಿ ಅವರು ದುಂಬಾಲು ಬೀಳ್ತಾ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರದ ಪ್ರತಿನಿಧಿಗಳಾಗಿ ಯಾರು ಕೂಡ ಕಬ್ಬು ಬೆಳೆಗಾರರ ಆ ಒಂದು ಪ್ರತಿಭಟನಾ ಸಭೆಗೆ ಇನ್ನೂ ಕೂಡ ಅಲ್ಲಿ ಹೋಗಿಲ್ಲ. ಪಕ್ಷದ ನಾಯಕರು, ಅಲ್ಲಿಯ ಸ್ಥಳೀಯ ನಾಯಕರು ಇವರು ಹೋಗ್ತಾ ಇದ್ದಾರೆ ಹೊರತು ಯಾರಿಗೂ karnataka ಸರ್ಕಾರದಿಂದ ಕೆಲವೊಂದು ಏನೋ ಒಂದು ರಾಜಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಅಲ್ಲಿಗೆ ಹೋಗಬೇಕಾಗಿತ್ತು, ಸರ್ಕಾರದ ಮಂತ್ರಿಗಳು ಇನ್ನೂ ಕೂಡ ಆ ವ್ಯವಸ್ಥೆ ಆಗಿಲ್ಲ. ಅನೇಕ ಸಮಸ್ಯೆಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಇವತ್ತು ಗುಂಡಿ ಅವಾಂತರಗಳು, ಯಾವತ್ತೂ ಕೂಡ ಟ್ರಾಫಿಕ್ ಸಮಸ್ಯೆಗಳು ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಹಾಗೆಯೇ ಇವತ್ತು ಹುಚ್ಚುನಾಯಿ ಕಡಿತದಿಂದಾಗಿ ಚಿಕಿತ್ಸೆ ಸಿಗದೆ ಅನೇಕರು ಪರದಾಡ್ತಾ ಇದ್ದಾರೆ. ಇವತ್ತು ಎಲ್ಲಂದರಲ್ಲಿ ನಾಯಿ ಹಾವಳಿ ಕಚ್ಚುವಂಥದ್ದು ಕೂಡ ಆಗಿದೆ. ಹಾಗೆಯೇ ಅದಲ್ಲದೆ ರಾಜಧಾನಿಯಲ್ಲಿ ಈಗಾಗಲೇ ಮತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಸಿಕೆ ಸರಿಯಾಗಿ ಸಿಗ್ತಾ ಇಲ್ಲ, ಅಲ್ಲಿ ಸರಿಯಾಗಿ ಔಷಧೋಪಚಾರಗಳಿಲ್ಲ, ಅನೇಕ ಸಮಸ್ಯೆಗಳನ್ನು ಈಗ ನಾವು ನೋಡ್ತಾ ಇದ್ದೇವೆ. ಹಾ ಅದಷ್ಟೇ ಅಲ್ಲದೆ ಇನ್ನಷ್ಟೇ ಹಿಂಗೆ ಹೇಳ್ಕೊಂಡೇ ಹೋಗ್ತಾ ಇದ್ರೆ ನಾನು ಬರೀ ಸಮಸ್ಯೆಗಳನ್ನೇ ಒಂದು ಒಂದು ಕಡೆ ಹಾಕ್ಬೇಕಾಗತ್ತೆ. ಅಷ್ಟು ಸಮಸ್ಯೆಗಳು ನಮ್ಮಲ್ಲಿದೆ. ಆದರೆ ಇವತ್ತು ನಮ್ಮ ಮಾಧ್ಯಮದಲ್ಲಿ ಚರ್ಚೆ ಮಾಡ್ತಿರೋದೇನು, ದೆಹಲಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಠಿಕಾಣಿ ಹೂಡಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ದೆಹಲಿ ಕಡೆ ಹೋಗ್ತಾ ಇದ್ದಾರೆ, ಪರಮೇಶ್ವರ್ ಅವರು ದೆಹಲಿಯ ಬುಲಾವಿಗೆ ಕಾಯ್ತಾ ಇದ್ದಾರೆ, ಸಿ ಎಂ ಅವರು ಕೂಡ ಹದಿನೈದನೇ ತಾರೀಕು ದೆಹಲಿನಲ್ಲಿರ್ತಾರೆ. ಯಾಕೆ ಸಿ ಎಂ ಹುದ್ದೆ ಖಾಲಿ ಇದೆಯಾ? ಸಿ ಎಂ ಹುದ್ದೆ ಖಾಲಿ ಇಲ್ಲ ಅಂತೇಳಿ ಸಚಿವರು ಹೇಳ್ತಾ ಇದ್ದಾರೆ. ಇಲ್ಲ, ನೂತನ ಸಿ ಎಂ ಬರ್ತಾರಂತೆ, ಹೊಸ ಕ್ಯಾಬಿನೆಟ್ ಮಾಡ್ತಾರಂತೆ, ಕ್ಯಾಬಿನೆಟ್ ರೀಶಫಲ್, ಮಂತ್ರಿಗಳು ಬದಲಾವಣೆ ಆಗ್ತಾರಂತೆ. ಯಾರು ಮಂತ್ರಿ ಆದರೆ ನಮ್ಗೇನಾಗ್ಬೇಕ್ರಿ? ಯಾರಾದರೂ ಒಬ್ರು ಮುಖ್ಯಮಂತ್ರಿಗಳಾಗಿ ಇದ್ದೇ ಇರ್ತಾರಲ್ವಾ, ಅದಕ್ಕೇನು ಬಿಡುವಿಲ್ಲ ಅಲ್ವಾ? ಮುಖ್ಯಮಂತ್ರಿ ಕುರ್ಚಿ ಯಾವತ್ತೂ ಖಾಲಿ ಇಲ್ಲ ಅಲ್ವಾ? ಅಲ್ಲಿ ಯಾರಾದರೂ ಒಬ್ರು ಕುಂತ್ಕೊಂಡೇ ಇರ್ತಾರೆ. ಯಾರು ಬಂದರೂ ಅಲ್ಲಿ ಕುಂತಿರ್ತಾರೆ, ಯಾರು ಬಂದರೂ ಇದೇ ಆಗೋದು ಅನ್ನೋ ಪರಿಸ್ಥಿತಿ ಇವತ್ತು ನಮ್ಗೆ ಬಂದ್ಬಿಟ್ಟಿದೆ. ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರು, ಸಾಮಾಜಿಕ ಹೋರಾಟಗಾರರು, ಅಹಿಂದ ಪರ ಚಿಂತಕರು, ಪ್ರಗತಿಪರರು, ಇವೆಲ್ಲ ಯೋಚನೆಗಳನ್ನು ಇಟ್ಕೊಂಡಂಥ ಮುಖ್ಯಮಂತ್ರಿ ಅವರು ಇದ್ದಾಗಲೇ ಇವತ್ತು ನಾವಿಷ್ಟೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಇನ್ನು ಯಾವ ಯಾವ ಹೊಸ ಆಲೋಚನೆಯ ಮುಖ್ಯಮಂತ್ರಿಗಳು ಬರ್ತಾರೋ ಅವರ ಅಡಿಯಲ್ಲಿ ನಾವು ಇನ್ನಷ್ಟು ಆಘಾತಗಳನ್ನು ಎದುರಿಸಬೇಕೋ ಅನ್ನೋ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಮ್ಮ ಪ್ರಜೆಗಳದಾಗಿದೆ. ಕನಿಷ್ಠ ಒಬ್ಬ ರೈತನ ಸಮಸ್ಯೆಯನ್ನು ಬಗೆಹರಿಸಬೇಕು. ಒಂದು ಸಕ್ಕರೆ ಮಾಲೀಕರು ಮತ್ತು ಒಂದು ರೈತರ ನಡುವಿನ ಸೇತುವೆಯಾಗಿ ನಿಂತ್ಕೊಂಡು ಅವರ ಸಮಸ್ಯೆಯನ್ನು ಬಗೆಹರಿಸಬೇಕು. ಇವತ್ತು ಎಂಬತ್ತು ಅಥವಾ ನೂರು ಕ ಸಕ್ಕರೆ ಕಾರ್ಖಾನೆಗಳಿದ್ರೆ ಹೆಚ್ಚು karnataka ದಲ್ಲಿ. ಇವತ್ತು ನಮ್ಮ ಸರ್ಕಾರ ಕೇವಲ ರಾಜ್ಯದಲ್ಲಿರುವಂಥ ಎಂಬತ್ತರಿಂದ ನೂರು ಸಕ್ಕರೆ ಕಾರ್ಖಾನೆಗಳಿದ್ರೆ ನಮ್ಮ ಸರ್ಕಾರದ ಕಾಳಜಿ ರೈತರ ಪರವಾಗಿರಬೇಕು. ರೈತರು ಲಕ್ಷಾಂತರ ಮಂದಿ ಕಬ್ಬು ಬೆಳೀತಾ ಇದ್ದಾರೆ. ಅವರು ಬೆಳೆದ ಕಬ್ಬಿನಿಂದ ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರ ಕೋಟಿ ತೆರಿಗೆ ನಮ್ಮ karnataka ಕ್ಕೆ ರಾಜ್ಯ ಸರ್ಕಾರಕ್ಕೆ ಬರ್ತಾ ಇದೆ. ಅವರು ಬೆಳೆಯೋದ್ರಿಂದ ತಾನೇ ಬರ್ತಾ ಇದೆ. ಇವರು ಯಾರ ಪರವಾಗಿ ನಿಲ್ಲಬೇಕು? ರೈತರ ಪರವಾಗಿ ನಿಲ್ಲಬೇಕು. ತೆರಿಗೆ ಕೊಡ್ತಾ ಇರೋದು ಅವ್ರ ಕಬ್ಬಿನಿಂದ, ಅವ್ರು ನುರಿದ್ರೆ ಮಾತ್ರನೇ ನಮಗೆ ಸಕ್ಕರೆ ಆಗಿ ಮಾರ್ಪಾಟಾಗಿ ನಮಗೆ ಸಕ್ಕರೆಯ ಅಥವಾ ಕಬ್ಬಿನ ಬೈ ಉತ್ಪಾದನೆಗಳು, ಬೈ ಪ್ರಾಡಕ್ಟ್ಸು, ಅವುಗಳಿಂದ ಉಪ ಉತ್ಪನ್ನಗಳಿಂದ ನಮಗೆ ಲಾಭ ಬರುತ್ತೆ ಅಂತ ಇವೆಲ್ಲವನ್ನು ಆಲೋಚನೆ ಮಾಡಬೇಕಾದಂಥ ಸರ್ಕಾರ ಅವೆಲ್ಲವನ್ನು ಬಿಟ್ಟು ರಾಜಕಾರಣಿಗಳೆಲ್ಲ ತುಂಬಿದಾರಲ್ಲ ಮಾಲೀಕರಾಗಿ, ಒಬ್ಬೊಬ್ಬ ಸಚಿವರದು ಒಂದು ಎರಡು, ಒಬ್ಬೊಬ್ಬ ರಾಜಕಾರಣಿಗಳದ್ದು ಒಂದು ಎರಡು ಮೂರು ಕಾರ್ಖಾನೆಗಳು. ಅವ್ರಿಗಿನ್ನೂ ಮನ ಬರ್ತಾ ಇಲ್ಲ, ಇನ್ನೂ ಕರಗಿಲ್ಲ, ಇನ್ನೂ ಏಳೇ ದಿವಸ ಆಗಿದೆ, ಹೀಗೆ ಹೋದ್ರೆ ಹೆಂಗ್ರಿ? ಅವ್ರ ಬಿಸಿಲಲ್ಲಿ ಕರಗಬೇಕು, ಕೊರಗಬೇಕು, ನರಳಬೇಕು, ಕೂಗು ಬರಬೇಕು. ಅದಾದ ಮೇಲೆ ನಾವೇನೋ ಕೊಟ್ಟರೆ ಅವ್ರು ಪ್ರಸಾದ ಅಂತ ತಗೊಳ್ತಾರೆ ಅನ್ನೋ ಪರಿಸ್ಥಿತಿಯಲ್ಲಿ ಇವತ್ತು ರಾಜಕಾರಣಿಗಳ ಮನಸ್ಸಿದೆ, ಸರ್ಕಾರದ ಇಚ್ಛೆ ಏನು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟು ಪರಿಸ್ಥಿತಿ ನಾವು ಇಟ್ಕೊಂಡು ಕೂಡ ನಾವು ಒದಾಡ್ತಾ ಇದ್ದೀವಿ. ಸರ್ಕಾರದಲ್ಲಿ ಯಾರು ಮುಖ್ಯಮಂತ್ರಿ ಆದರೆ ಯಾರಿಗಾಗ್ಬೇಕಪ್ಪ, ಏನಾಗಬೇಕು ನಮಗೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾದರು ಈಗ ಹೇಳ್ತಾರೆ ಯಾರ್ಯಾರು ಮುಖ್ಯಮಂತ್ರಿಗಳು ಇಷ್ಟು ರೇಸ್ನಲ್ಲಿದ್ದಾರೆ. ಮುಖ್ಯಮಂತ್ರಿಗಳಾಗಿ ಇವತ್ತು ಡಿ ಕೆ ಶಿವಕುಮಾರ್ ಅವರು, ನನ್ನ ಸತೀಶ್ ಜಾರಕಿಹೊಳಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಸಿ ಎಂ ಕ್ಲೈಮ್ ಮಾಡ್ತೀನಿ ಅಂತ ಹೇಳ್ತಿದ್ದವರು, ಈಗ ಯತೀಂದ್ರ ಸಿದ್ದರಾಮಯ್ಯನವರು ಅವರು ಹೇಳಿದ ಮೇಲೆ ಅವ್ರು ಹೇಳಿದ ಮೇಲೆ ರಾಯ್ಗ ರಾಯಬಾಗದಲ್ಲಿ ಈಗ ಒಂದು ಹೊಸ ಆಲೋಚನೆಗಳಲ್ಲಿ ಅವರು ಕೂಡ ಎಲ್ಲೋ ಮುಖ್ಯಮಂತ್ರಿ ಗಾದಿಗೆ ಅವರು ಕೂಡ ಕಸರತ್ತನ್ನ ಆರಂಭ ಮಾಡಿದ್ದಾರೆ. ಹಾಗೆ ನೋಡಿದ್ರೆ ಬೆಳಗಾವಿಯ ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಾ ಇರುವಂಥ ಆ ಒಂದು ರೈತ ಸಂವೇದಿ ಹೋರಾಟಕ್ಕೆ ಅಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ನಿರೀಕ್ಷೆ ಮಾಡಿದ್ರು. ಅಲ್ಲಿ ಸರಳ ಸಜ್ಜನ ರಾಜಕಾರಣಿ ಅಲ್ಲಿರ್ಬೇಕಿತ್ತು. ಬೆಳಗಾವಿ ಉಸ್ತುವಾರಿ ಸಚಿವರು ಅಲ್ಲಿ ಹೋಗಿ ಅಲ್ಲವರು ನಿಲ್ತಾರೆ. ಇವತ್ತು ಸಣ್ಣ ಸಣ್ಣ ಇದರಲ್ಲೂ ಕೂಡ ಸರಳತೆಯಿಂದ ಹೋಗಿ ರಸ್ತೆ ಬದಿ ಟೀ ಕುಡಿತಾರೆ, ಒಂದು ಕಡೆ ಅಲ್ಲೇ ಕೂತ್ಕೊಂಡು ಮಾತಾಡ್ತಾರೆ. ಅಷ್ಟು ಸರಳರಿದ್ದ ಒಂದು ಸರಳತೆಯನ್ನು ಮೆರೆದಿದ್ದಾರೆ ಸಾಹುಕಾರರು ಸತೀಶ್ ಅವರು, ಸತೀಶ್ ಜಾರಕಿಹೊಳಿ ಅವರು. ಎಲ್ಲೋ ಬರ್ತಾರಪ್ಪ ಬೆಳಗಾವಿಗೆ, ರೈತರ ಪರವಾಗಿ ನಿಲ್ತಾರಪ್ಪ, ಏನೋ ಒಂದಷ್ಟು ಬೆಲೆ ಬೆಂಬಲ ಬೆಲೆ ಕೊಡಿಸ್ತಾರಪ್ಪ ಅನ್ನೋ ನಿರೀಕ್ಷೆ ಇತ್ತು. ಅವ್ರು ಯಾಕೋ ಆ ಕಡೆ ಸುಳಿತಾನೇ ಇಲ್ಲ, ದೆಹಲಿನಲ್ಲಿದ್ದಾರಂತೆ. ಇನ್ನು ದಲಿತ ಸಿ ಎಂ, ಹಾಗೇನಾದರೂ ದಲಿತ ಸಿ ಎಂ ಆದರೆ ಕೆ ಎಚ್ ಮುನಿಯಪ್ಪನವರು ಇಲ್ಲ, ಆರೂವರೆ ವರ್ಷ ಕಳೆದ ಬಾರಿ ಆಗಬೇಕಾಗಿತ್ತು ಪರಮೇಶ್ವರ್ ಅವರು.
ಅವ್ರನ್ನ ಮತ್ತೆ ಅವರೇನಾದ್ರು ಸಿ ಎಂ ಆಗ್ಬೋದಾ ಅನ್ನೋ ಪ್ರಶ್ನೆ. ಒಟ್ಟಾರೆ ನಾವು ಮುಖ್ಯಮಂತ್ರಿಗಳ್ಯಾರು ಮುಖ್ಯಮಂತ್ರಿಗಳ್ಯಾರು ಅಂತ ಹೇಳಿ ಘೋಷಣೆ ಮಾಡೋದ್ರಲ್ಲೇ ಮಾಧ್ಯಮದ ಕಸರತ್ತಾಗಿದೆ ಹೊರತು ರಾಜ್ಯದ ಅನೇಕ ಸಮಸ್ಯೆಗಳ ಬಗ್ಗೆ ನಾವಿವತ್ತು ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಅನೇಕ ಕಂಪನಿಗಳಲ್ಲಿ ಕೆಲಸಗಾರಗಳನ್ನ ಸಾವಿರಾರು ಸಂಖ್ಯೆಯಲ್ಲಿ ತೆಗೆದಾಕ್ತಾ ಇದ್ದಾರೆ. ಕಲಿತಂಥವರು, ಅನುಭವಿಗಳನ್ನ ಕೆಲಸದಿಂದ ತೆಗೆದಾಕ್ತಾ ಇದ್ದಾರೆ. ಹಾಗಾದ್ರೆ ಕಲಿತಾ ಇರುವಂಥವ್ರ ಕಥೆ ಏನು? ಒಂದು ವರ್ಷಕ್ಕೆ ಎಷ್ಟೋ ಜನ ಪದವಿ ಮುಗಿಸಿ, ಡಿಗ್ರಿಗಳು ಮುಗಿಸಿ ಅವರು ವಿದ್ಯಾರ್ಥಿಗಳು ಹೊರಗಡೆ ಬರ್ತಾ ಇದ್ದಾರೆ. ಅವರೆಲ್ಲ ನಿರುದ್ಯೋಗಿಗಳಾಗಿ ಅಲಿತಾ ಇದ್ದಾರೆ. ಹಾಗಾದ್ರೆ ಯಾವ ಧೈರ್ಯದಲ್ಲಿ ನಮ್ಮ ಮಕ್ಕಳಿಗೆ ನಾವು ಓದು, ಕಲಿ, ನಾಳೆ ನಿನ್ನ ಭವಿಷ್ಯ ಅಂತ ಹೇಳ್ತೀವಲ್ಲ, ಯಾವ ರೀತಿ ನಾವು ಹೇಳಕ್ ಸಾಧ್ಯ? ಲೇ ಆಫ್ ಒಂದು ಕಡೆ ಆಗ್ತಾ ಇದೆ, ಒಂದು ಕಡೆ ನಮ್ಮ ಮಕ್ಕಳನ್ನ ಓದಿ ಓದಿ ಅಂತ ಹೇಳ್ತಾ ಇದ್ದೀವಿ. ಅವ್ರಿಗೆ ಉದ್ಯೋಗ ಬೇಡವಾ? ಹಾಗಾದ್ರೆ ಅವ್ರು ಏನು ಮಾಡಬೇಕು? ಓ, ಇವ್ರು ಯುವ ನಿಧಿಯಲ್ಲಿ ಆರು ತಿಂಗಳು ವರ್ಷ ಅವ್ರು ಕೊಡ್ತಾರಲ್ಲ ಮೂರು ಸಾವಿರ ರೂಪಾಯಿ ಅಥವಾ ಒಂದೂವರೆ ಸಾವಿರ ರೂಪಾಯಿ, ಅದಕ್ಕೆ ಕೈ ಚಾಚ್ಕೊರ್ಬೇಕಾ? ಇಷ್ಟೆಲ್ಲ ಆಲೋಚನೆಗಳಿದೆ. ನಮ್ಮ ದೇಶದಲ್ಲಿ ಉದ್ಯೋಗಗಳನ್ನು ನಾವು ಒದಗಿಸಬೇಕಾಗಿದೆ, ವ್ಯವಸ್ಥೆಯನ್ನು ಸರಿ ಮಾಡಬೇಕಾಗಿದೆ. ಆ ದಿಸೆಯಲ್ಲಿ ರಾಜ್ಯ ಸರ್ಕಾರ ಇನ್ನಷ್ಟು ಉದ್ಯಮಗಳಿಗೆ ಪ್ರೋತ್ಸಾಹ ಕೊಡಬೇಕಾಗಿದೆ. ಅವ್ರು ಬರಬೇಕು, ಇಲ್ಲಿ ಉದ್ಯಮಗಳನ್ನು ಪ್ರಾರಂಭ ಮಾಡಬೇಕು, ನಮಗೆ ನಿರುದ್ಯೋಗ ಪೀಡಿಗೆಯನ್ನು ನಿವಾರಿಸಬೇಕು ಅನ್ನೋ ದಿಸೆಯಲ್ಲಿ ಏನಾದರೂ ಮಾಡ್ತಾ ಇದ್ದಾರಾ? ಇವೆಲ್ಲವನ್ನು ಯೋಚನೆ ಮಾಡಿದಾಗ ಬಹಳ ಬೇಸರ ಆಗುತ್ತೆ. ಮಾಧ್ಯಮಗಳಲ್ಲಿ ನಾವು ಕೆಲಸ ಮಾಡ್ತಿರ್ತೀವಿ, ನಮಗೂ ಕೂಡ ಮಾಧ್ಯಮಗಳಲ್ಲಿ ಕೆಲವೊಂದು ವಿಚಾರದಲ್ಲಿ ನಮಗೂ ಬೇಸರ ಆಗುತ್ತೆ. ಏನಪ್ಪ ಎಲ್ಲರೂ ಕೂಡ ಇದನ್ನು ಕೈ ತೋರಿಸಿ ಹೇಳ್ತಾ ಇದ್ದಾರೆ. ಇವತ್ತು ತಲೆ ಮೇಲೆ ಹೊತ್ಕೊಂಡು ಹೋಗುವಂಥ ಪರಿಸ್ಥಿತಿ ಇವತ್ತು ಭಾರತ ದೇಶದಲ್ಲಿ, ಅದರಲ್ಲೂ karnatakaದಲ್ಲಿ ನಮ್ಮ ಕನ್ನಡಿಗರಾಗಿ ನಮಗಿದೆ. karnatakaದ ರಾಜ್ಯೋತ್ಸವ ದಿನನೇ ಬೆಳಗಾವಿನಲ್ಲಿ ಕರಾಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಅವ್ರಿಗೆ ಪೊಲೀಸರು ಭದ್ರತೆಯನ್ನು ಕೊಡ್ತಾ ಇದ್ದಾರೆ. ಆರ್ ಎಸ್ ಎಸ್ ಪಥಸಂಚಲನೆಗೆ ಇವತ್ತು ಚಿತ್ತಾಪುರದಲ್ಲಿ ಶಾಂತಿ ಸಭೆ ಸೇರಬೇಕು ಅಂತ ಹೇಳ್ತಾರೆ. ಕರಾಳ ದಿನಾಚರಣೆ ಮಾಡೋರಿಗೆ ಇವತ್ತು ಪೊಲೀಸರ ರಕ್ಷಣೆ ಇದೆ. ಆರ್ ಎಸ್ ಎಸ್ ಅವರು ಪಥಸಂಚಲನೆ ಮಾಡ್ತೀವಿ, ಅವ್ರಿಗೆ ಇನ್ನು ಇನ್ನೂ ಶಾಂತಿ ಸಭೆ ಇವತ್ತಿದೆ. ಇದು ನಮ್ಮ ರಾಜ್ಯದ ಪರಿಸ್ಥಿತಿ. ಸಾರ್ವಜನಿಕರು, ನಾಗರಿಕರು ಪ್ರಬುದ್ಧರಾಗಬೇಕು. ನಾವು ಎಲೆಕ್ಷನ್ನಲ್ಲಿ ಓಟ್ ಹಾಕಲ್ಲ, ಸಮರ್ಥ ರಾಜಕಾರಣಿಗಳನ್ನು ನಾವು ಆಯ್ಕೆ ಮಾಡಲ್ಲ. ಸರಿಯಾದ ದಿಸೆಯಲ್ಲಿ ನಮ್ಮ ರಾಜಕಾರಣ ಮತ್ತು ರಾಜಕೀಯ ಹೋಗ್ಬೇಕು, ನಮ್ಮ ಸರ್ಕಾರಗಳು ಮಾಗಬೇಕು, ಇವನ್ನೆಲ್ಲ ಅಳೆದು ತೂಗಬೇಕು, ಇನ್ನಷ್ಟು ಜನರ ವಿಚಾರಗಳನ್ನ ತಿಳ್ಕೊಳ್ಬೇಕು, ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರಗಳು ಹೊಸದಾಗಲಿ ಬರಬೇಕು. ರಾಜಕೀಯನೂ ಆಸಕ್ತಿಯಿಂದಿರಬೇಕು, ಹಾಗೇನೆ ಜನಗಳು ಕೂಡ ಅಭಿವೃದ್ಧಿ ಕಡೆ ಆಶಯವನ್ನು ಇಟ್ಕೋಬೇಕು. ಇವು ಆಗದೆ ಹೋದರೆ ಮಾಧ್ಯಮದಲ್ಲಿ ನಿತ್ಯ ಇದೆ ವರದಿಗಳು, ಅಲ್ಲಿ ಕಳ್ಳತನ ಆಯಿತು, ಇಲ್ಲಿ ರಾಬ್ರಿ ಆಯಿತು, ಇಲ್ಲಿ ಅತ್ಯಾಚಾರ ಆಯಿತು, ಇಲ್ಲಿ ಗುಂಡಿ ಬೀಳ್ತು, ಇಲ್ಲಿ ಬಸ್ ಆಕ್ಸಿಡೆಂಟ್ ಆಯಿತು, ಇಂಥದೇ ಹೊರತು ಒಂದು ಪ್ರಗತಿ, ಒಂದು ಬೆಳವಣಿಗೆ, ಒಂದು ಹಿತಚಿಂತನೆ ಸಾಧ್ಯ ಆಗಿದೆಯಾ? ದಯಮಾಡಿ ವೀಕ್ಷಕರೇ, ಈ ನಿಟ್ಟಿನಲ್ಲಿ ಮಾಧ್ಯಮಗಳನ್ನು ಕೂಡ ತಾವು ವಿಮರ್ಶೆ ಮಾಡ್ಕೊಳ್ಬೇಕು, ಮಾಧ್ಯಮಗಳು ಕೂಡ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ನಾವು ಕೂಡ ಅನೇಕ ವಿಚಾರಗಳನ್ನು ಮಾಡ್ತಾ ಇರ್ತೀವಿ. ಬನ್ನಿ, ಇನ್ನೊಂದಷ್ಟು ಒಳ್ಳೆಯ ವಿಚಾರಗಳ ಜೊತೆ ನಾನು ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Rajadhari T V. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇನ್ನು ಹೋಗಿ ಬರ್ತೀನಿ. ನಮಸ್ಕಾರ.
Rajadhari T V, ಅಡೆತಡೆ ಇಲ್ಲದ ಪ್ರಜಾದಾರಿ.